ಪ್ರಯಾಣದ ದಣಿವು, ದಟ್ಟ ಚಳಿ, ಬೆಚ್ಚಗಿನ ರಗ್ಗು, ಶಿಶಿರನ ನೆನಪು ಎಲ್ಲ ಸೇರಿ ಶ್ರಾವಣಿಗೆ ಅದೆಂತಹ ಗಾಢವಾದ ನಿದ್ರೆ ಬಂದುಬಿಟ್ಟಿತ್ತೆಂದರೆ ರಾತ್ರಿಯ ಎರಡನೇ ಜಾವದಲ್ಲಿ ಶಿಶಿರ್ ಮನೆಗೆ ಬಂದದ್ದು, ಪ್ರಶಾಂತಿನಿ ಎದ್ದು ಬಾಗಿಲು ತೆಗೆದದ್ದು, ಅವನು ಒಂದೇ ಒಂದು ಮಾತು ಅವಳೊಂದಿಗೆ ಆಡದೆ ಅಗ್ಗಿಷ್ಟಿಕೆಯ ಮುಂದಿದ್ದ ಕಾರ್ಪೆಟ್ಟಿನ ಮೇಲೆ ಮೈಚೆಲ್ಲಿ ಮೊಳಕೈ ದಿಂಬಾಗಿಸಿಕೊಂಡು ಮಲಗಿ ನಿದ್ದೆ ಹೋದದ್ದು ಒಂದೂ ಗೊತ್ತಾಗಿರಲಿಲ್ಲ. ಬೆಳಗ್ಗೆ ಅವಳು ಎದ್ದು ಕುಳಿತಲ್ಲಿಗೆ ಒಂದು ನಿಷ್ಕಪಟ ನಗೆಯ ಸಮೇತ ಬಂದ ಶಿಶಿರ್ ಸುಡು ಸುಡು ಚಹಾ ತಂದುಕೊಟ್ಟಿದ್ದ. Welcome to Mahanadi. ಅಮೃತ ಶಿಲೆಯಂತಹ ಹುಡುಗಿಗೆ ಇದ್ದಿಲುಗಣಿ ಸ್ವಾಗತ ಕೋರ್ತಾ ಇದೆ. ಬರೋ ವಿಷಯ ಮೊದಲೇ ತಿಳಿಸಿದ್ದಿದ್ರೆ ಭುವನೇಶ್ವರದ ಏರ್ಪೋರ್ಟ್ಗೆ ಬಂದು ರಿಸೀವ್ ಮಾಡ್ತಾ ಇದ್ದೆ. ಕಡೆ ಪಕ್ಷ ನೀವು ಬಂದಾಗ ಮನೇಲಾದರೂ ಇರ್ತಿದ್ದೆ. Sorry for the absence. Tea ಕುಡೀರಿ ಅಂದವನೇ ಶ್ರಾವಣಿ ಎದ್ದು ಕುಳಿತಿದ್ದ ಮಂಚದ ಎದುರು ಪುಟ್ಟದೊಂದು ಸ್ಟೂಲ್ ಹಾಕ್ಕೊಂಡು ಕುಳಿತ. ಕಣ್ಣುಗಳ ಒಳಗಿನ ಅವನ ಮೃದುತ್ವ ಶ್ರಾವಣಿಯ ಅಪರೂಪ ಸೌಂದರ್ಯವನ್ನ ಸುಮ್ಮನೆ ದಿಟ್ಟಿಸುತ್ತಿತ್ತು. ಅದರಲ್ಲಿ ಆಸೆ ಇರಲಿಲ್ಲ, ಅವಸರದ ಛಾಯೆ ಇರಲಿಲ್ಲ, ಅಸಲು ಪ್ರಶ್ನೆಗಳೇ ಇರಲಿಲ್ಲ. ಕೇವಲ ಆರಾಧನೆ ಇತ್ತು. ತನ್ನಂತೆಯೇ ಚಿಕ್ಕಂದಿನಿಂದ ಬಂಗಲೆಗಳಲ್ಲಿ ಸುಖವಾಗಿ ಬೆಳೆದಿದ್ದರೆ ಈ ಶಿಶಿರನ ಕಣ್ಣುಗಳ ಮೃದುತ್ವ ಹೀಗಿರುತ್ತಿರಲಿಲ್ಲವೇನೋ ಅಂದುಕೊಂಡಳು ಶ್ರಾವಣಿ. ಬಿಗಿಯಾದದ್ದೊಂದು ಟೀಶರ್ಟು ಮತ್ತು ತೆಳುವಾದ ಪಾಯ್ಜಾಮ ಧರಿಸಿದವನ ಮೈ ಕಬ್ಬಿಣ ಕಬ್ಬಿಣ. ಅದು ಸುಖವುಂಡು ಬೆಳೆದ ದೇಹವಲ್ಲ. ದೊಡ್ಡ ಆಳಲ್ಲದಿದ್ದರೂ ಒಂದು ತೂಫಾನಿಗೆ ಎದುರಾಗಿ ನಿಂತು ಅದರ ಎಲ್ಲ ಹೊಡೆತ ಅನುಭವಿಸಿದ ನಂತರವೂ ಸ್ಥಿರವಾಗಿ ಕಾಲೂರಿ ನಿಂತು ಕಂಗೊಳಿಸಬಲ್ಲ ದೃಢವಾದ ಮರದಂತಿದ್ದಾನೆ. ತೋಳುಗಳಲ್ಲಿ ಕಬ್ಬಿಣ ಕದಲುವುದು ಟೀಶರ್ಟಿನ ಪದರುಗಳು ಖಚಿತಗೊಳಿಸುತ್ತವೆ. ಅದಲ್ಲ ಸಂಗತಿ. ಸರಗಳ್ಳತನ, ರ್ಯಾಂಕಿಗೆ ಸಾಕಾಗುವಷ್ಟು ಬುದ್ಧಿವಂತಿಕೆ, ಇದ್ದಿಲ ಗಣಿಯ ಆಳದಲ್ಲಿ ಅನ್ನ ಹುಡುಕುವ ಸಹನೆ, ಯಾವುದಕ್ಕೂ ಯಾರನ್ನೂ ಅಂಗಲಾಚದಂತಹ ಆತ್ಮಾಭಿಮಾನ, ನಿಷ್ಕಲ್ಮಶ ನಗೆ ಮತ್ತು ಸುಮ್ಮನೆ ಆರಾಧಿಸುವ ಇಷ್ಟೊಂದು ಮೃದುವಾದ ಕಣ್ಣುಗಳು, ಎಲ್ಲವೂ ಎಲ್ಲವೂ ಒಬ್ಬೇ ಮನುಷ್ಯನಲ್ಲಿ ಮಿಳಿತಗೊಂಡಿರಲು ಸಾಧ್ಯವಾದದ್ದಾದರೂ ಹೇಗೆ? ಅವನ ಬಡತನಕ್ಕೆ, ಲೋಕ ನಿಂದಿತ ಬದುಕಿಗೆ ಇಷ್ಟೆಲ್ಲ ಹೊಳಪು ತಂದಿಕ್ಕುವ ಚೈತನ್ಯವಿದೆಯಾ? ಚಹಾ ಹೀರುತ್ತಲೇ ಯೋಚನೆ ಮಾಡುತ್ತಿದ್ದಳು ಶ್ರಾವಣಿ. ಎದುರಿಗೆ ಪುಟ್ಟ ಸ್ಟೂಲಿನ ಮೇಲೆ ಕುಳಿತವನು ಅವಳನ್ನಿನ್ನೂ ಅವೇ ಆರಾಧನೆಯ ಕಣ್ಣುಗಳಲ್ಲಿ ದಿಟ್ಟಿಸುತ್ತಿದ್ದ. ನೀವು ಎಷ್ಟು ಒಳ್ಳೆಯವರು ಶ್ರಾವಣಿ. ನನಗೋಸ್ಕರ ಇದೆಷ್ಟು ದೂರಕ್ಕೆ ಬಂದಿದ್ದೀರಿ. ಅಮ್ಮ ಎಷ್ಟೊಂದು ಬದಲಾಗಿದ್ದಾಳೆ. I am grateful to you ಅನ್ನತೊಡಗಿದ. ನಿನ್ನಿಂದ ನಾನೆಷ್ಟು ಬದಲಾದೆ ಅಂತ ನಿನಗೇನು ಗೊತ್ತೋ ಹುಡುಗ ಅಂತ ಮನಸ್ಸಿನಲ್ಲಿ ಅಂದುಕೊಂಡವಳೆ ಮುಖದಲ್ಲಿ ಅದು ಯಾವ ಭಾವವನ್ನು ತೋರಗೊಡದೆ, ನಾನು ಹತ್ತು ನಿಮಿಷದಲ್ಲಿ ಸ್ನಾನ ಮಾಡಿ ರೆಡಿ ಆಗ್ಬಿಡ್ತೀನಿ. ನನಗೂ ಅಮ್ಮಂಗೂ ಇವತ್ತು ನೀವು ಕಲ್ಲಿದ್ದಲ ಗಣಿ ತೋರಿಸ್ಬೇಕು. ಇವತ್ತೊಂದು ದಿವಸ ಹೊರಗಡೆನೆ ಊಟ ಮಾಡಿಸ್ಬೇಕು. ಇವತ್ತೊಂದಿಡೀ ದಿವಸ ನಮ್ಮ ಜೊತೆಗೇ ಇರಬೇಕು. ಆ್ಯಂಡ್ ಫೈನಲಿ ಇನ್ನೊಂದ್ಸಲ ನೀವೀಗೆಲ್ಲ ಮಾತಾಡಬಾರ್ದು ಅಂದವಳೆ ಅವನ ಉತ್ತರಕ್ಕೂ ಕಾಯದೆ ಮಂಚದಿಂದ ಇಳಿದು ಹೋಗೇ ಬಿಟ್ಟಳು ಶ್ರಾವಣಿ. ಅವಳ ಹದಿನೆಂಟರ ದೇಹ ತಿಳಿ ಗುಲಾಬಿ ಬಣ್ಣದ ನೈಟಿಯಲ್ಲಿ ವಿಗ್ರಹ ವಿಗ್ರಹ, ಬಿಚ್ಚಿಕೊಂಡ ಹೆಳಲು ಬೆನ್ನ ಮೇಲೆ ಜಲಪಾತ. ತಿಳುವಳಿಕೆ ಮತ್ತು ಸೌಂದರ್ಯಗಳೆರಡನ್ನೂ ತೋಯಿಸಿ ಅವಳ ಕಣ್ಣು ಸೃಷ್ಟಿಸಿದ್ದಾನೆ ಭಗವಂತ. ಅಮೃತ ಶಿಲೆಯಂತಹ ಹಾಲು ಬಿಳುಪಿನ ಬಣ್ಣ ಅದೆಲ್ಲಿಂದ ತಂದು ಎರಕ ಹೊಯ್ದನು. ವೀಣೆ ಮೀಟಿದ ದನಿ, ಅವಳ ಮನಸ್ಸಿನ ಅಷ್ಟು ಚಾಲನೆಗಳಿಗೆ ಆ ದೇಹ, ಆ ಸೌಂದರ್ಯ, ದೇಹದ ಚುರುಕು ಸಾಥ್ ಕೊಡುತ್ತಿವೆ. ಇಷ್ಟು ಚೆಂದದ ಹುಡುಗಿಯನ್ನ ತಾನು ಮೂರು ವರ್ಷಗಳಲ್ಲಿ ಒಲಿಸಿಕೊಂಡು ಬೆಟ್ ಗೆಲ್ಲುತ್ತೇನೆ ಅಂತ ಭ್ರಮಿಸಿರುವುದು. ಬೆಟ್ ಗೆಲ್ಲಲು ಇನ್ನೆಷ್ಟು ದಿನ? ಯಾಕೋ ಶ್ರಾವಣಿಯ ಸಮ್ಮುಖದಲ್ಲಿ ತನ್ನ ವಿಶ್ವಾಸವೆಲ್ಲ ಉಡುಗಿ ಹೋಗಿ ಬೆಟ್ ಗೆಲ್ಲುವ ಮಾತೇ ಮರೆತು ಹೋಗಿ ಕೇವಲ ಅವಳನ್ನ ಮನಸ್ಸು ಆರಾಧಿಸುತ್ತಾ ಉಳಿದು ಬಿಡುತ್ತಿದೆ ಅನ್ನಿಸಿ ಶಿಶಿರ್ ಕೊಂಚ ಮಂಕಾದ. ಸ್ನಾನ ಮುಗಿಸಿ ತಿಳಿನೀಲು ಜೀನ್ಸ್ ಪ್ಯಾಂಟು, ಕಡುಗೆಂಪು ಟಾಪ್ ಮತ್ತು ಬಿಚ್ಚಿದ ಹೆಳಲಿಗೆ ರಕ್ತಗೆಂಪಿನದ್ದೊಂದು ಬ್ಯಾಂಡ್ ಸುತ್ತಿಕೊಂಡು I am ready ಎನ್ನುತ್ತಾ ಎದುರಿಗೆ ಬಂದವಳನ್ನ ನೋಡಿದಾಗಲಂತೂ ಶಿಶಿರನಿಗೆ ಮಾತೇ ಹೊರಡಲಿಲ್ಲ. ಇಷ್ಟಪಟ್ಟ ಹುಡುಗಿಯನ್ನ ಯಾವುದೋ ಬೀದಿಯ ತಿರುವಿನಲ್ಲಿ ನೋಡಿ ಮಾತನಾಡಿಸಿ ಅವಳೆಡೆಗೆ ಆಕರ್ಷಿತನಾಗೋದು ಬೇರೆ, ಅವಳ ಈ ಪರಿಯ ಸೌಂದರ್ಯವನ್ನ ಹೀಗೆ ಇಷ್ಟೊಂದು ಹತ್ತಿರದಿಂದ ನೋಡೋದೇ ಬೇರೆ. ಮನಸ್ಸು ನಿಗ್ರಹಕ್ಕೆ ಸಿಕ್ಕದೆ ಕಂಗಾಲಾಗುತ್ತಿದ್ದರೆ ಬುದ್ಧಿ ಪದೇ ಪದೇ ಅದೇ ಪ್ರಶ್ನೆ ಕೇಳುತ್ತಿತ್ತು, ಈ ಬೆಟ್ ಗೆಲ್ಲಲು ಸಾಧ್ಯವಾ? ಏನು ಜಪ್ಪಯ್ಯ ಅಂದ್ರೂ ಪ್ರಶಾಂತಿನಿ ಅವರೊಂದಿಗೆ ಹೊರಡಲು ಒಪ್ಪಲಿಲ್ಲ. ಪ್ರಯಾಣದ ದಣಿವು, ನಿದ್ದೆ ಆಗಿಲ್ಲ, ಹೇಗಿದ್ದರೂ ಇಲ್ಲೇ ಇರುವವಳು ತಾನೆ, ಯಾವತ್ತಾದರೂ ನೋಡಿದರಾಯ್ತು, ಹೀಗೆ ಹೀಗೆ ನಾನಾ ಕಾರಣಗಳನ್ನು ಹೇಳಿ ಮನೆಯಲ್ಲೇ ಉಳಿದಳು. ಆಕೆ ಹೇಳುತ್ತಿರುವ ಎಲ್ಲ ಕಾರಣಗಳು ಅಂತಿಮವಾಗಿ ನೀವಿಬ್ರೇ ಹೋಗಿ ಬನ್ನಿ ಎಂಬುದನ್ನ ಸೂಚಿಸುತ್ತಿವೆ ಎಂಬುದು ಅವರಿಬ್ಬರಿಗೂ ಅರ್ಥವಾಗಿತ್ತು. ಆಮೇಲೆ ಶ್ರಾವಣಿ ಆಕೆಯನ್ನ ಒತ್ತಾಯಿಸಲಿಲ್ಲ. ದಿಲ್ಲಿಯಲ್ಲಿದ್ದ ಒಡೆಯನಿಗೆ ಫೋನ್ ಮಾಡಿ ಎರಡು ದಿನದ ಮಟ್ಟಿಗೆ ರಜೆ, ಆಫೀಸಿನ ಜೀಪು ಮತ್ತು ಮಹಾನದಿ ಕೋಲ್ಫೀಲ್ಡ್ಸ್ನ ಉದ್ದಗಲಕ್ಕೂ ಶ್ರಾವಣಿಯೊಂದಿಗೆ ಓಡಾಡಿ ಬರುವ ಅನುಮತಿ ಮೂರನ್ನೂ ಪಡೆದುಕೊಂಡ ಶಿಶಿರ್ಚಂದ್ರ, ನೀವು ಇಂಪೋರ್ಟೆಡ್ ಕಾರ್ಗಳಲ್ಲಿ ಓಡಾಡಿರ್ತೀರಿ, ನಮ್ಮ ಮೈನಿಂಗ್ ಜೀಪ್ ಹತ್ಸೋಕೆ ಸಂಕೋಚವಾಗುತ್ತೆ. ವಾಪಸ್ ಬರೋ ಹೊತ್ತಿಗೆ ಜೀಪಿನ ಬಣ್ಣಕ್ಕೂ ನಿಮ್ಮ ಬಣ್ಣಕ್ಕೂ ಹೆಚ್ಚಿನ ವ್ಯತ್ಯಾಸ ಉಳಿದಿರಲ್ಲ. ನಾವು ಹೋಗ್ತಿರೋ ಜಾಗಗಳೇ ಅಂಥವು, ಬೇರ್ ವಿತ್ ಮೀ ಎಂದು ಕ್ಷಮೆಯಾಚಿಸುವವನ ದನಿಯಲ್ಲಿ ಹೇಳಿದ ಶಿಶಿರ್ ಜೀಪಿನ ಇಗ್ನಿಷನ್ ತಿರುವಿದ. ದೊಡ್ಡ ಸದ್ದಿನೊಂದಿಗೆ ಜೀಪು ಮುಂದಕ್ಕೆ ಕದಲಿತು.
ಹಿಂತಿರುಗೋ ಹೊತ್ತಿಗೆ ಬಣ್ಣದ ಜೊತೆಗೆ ಮನಸ್ಸು ಬದಲಾಗಿ ಹೋಗುತ್ತದೇನೋ ಹುಡುಗ ಅಂತ ಶ್ರಾವಣಿ ತನಗೆ ತಾನೇ ಹೇಳಿಕೊಂಡಿದ್ದು ಜೀಪಿನ ಆ ಭೋರ್ಗರೆತದಲ್ಲಿ ಶಿಶಿರನಿಗೆ ಕೇಳಿಸಲಿಲ್ಲ. ಮನಸ್ಸು ಮಿಡತೆಯಾಗಿತ್ತು. ಶ್ರಾವಣಿ ಅದೆಲ್ಲವನ್ನೂ ನೋಡ್ತಾಳ. ತಾನಿದ್ದ ಕೂಲಿಗೂಡು, ತಾನು ಹತ್ತಿಳಿಯುತ್ತಿದ್ದ ಟಿಪ್ಪರ್, ತನ್ನ ಪ್ರೀತಿಯ ಮರದ ನೆಳಲು, ನೋಬಡಿ ಸನ್ ಓದುವಾಗ ತಾನು ಆನಿಕೊಂಡು ಕೂಡುತ್ತಿದ್ದ ಗೋಡೆ, ಅವತ್ತೊಂದು ದಿನ ಅದೇಕೋ ವಿನಾಕಾರಣ ಬಿಕ್ಕಿ ಬಿಕ್ಕಿ ಅತ್ತೆನಲ್ಲ, ಗಣಿಯಾಳದ ಆ ಹೆಸರಿಲ್ಲದ ದೊಗರು, ತನ್ನ ಕಡುನೀಲಿ ಯೂನಿಫಾರ್ಮ್, ಹಚ್ಚ ಹಳದಿ ಶಿರಸ್ತ್ರಾಣ, ಒಂದು ದಿನದ ಕೂಲಿ, ಪತ್ರ ಒಯ್ದು ಚೆಲ್ಲುತ್ತಿದ್ದ ಪೋಸ್ಟ್ ಆಫೀಸು, ಶ್ರಾವಣಿಯ ನೆನಪೇ ನೆರಳಾಗುತ್ತಿದ್ದ ಆ ಕಡು ಬಿಸಿಲಿನ ರಣಬಯಲು, ಅದೆಲ್ಲವನ್ನು ಶ್ರಾವಣಿ ನೋಡ್ತಾಳ. ನೋಡಿ ಏನಂದ್ಕೊಳ್ತಾಳೆ? ಬೆಂಗಳೂರಿನಲ್ಲಿ ಅವಳು ಈ ತನಕ ನನಗೆ ಸಂಬಂಧಿಸಿದಂತೆ ನೋಡಿದ್ದೆಲ್ಲ ಕುರೂಪಗಳನ್ನೇ. ಕದ್ದ ಸರ, ಕದ್ದು ಓಡುವ ಬೈಕು, ಟ್ಯಾನರಿ ರಸ್ತೆ, ಢಾಳ ಹಸಿರು ಬಾಗಿಲು, ಅಮ್ಮನ ರಾತ್ರಿಗಳು, ಕುರೂಪಿ ಹಗಲುಗಳು, ಅಮ್ಮನ ಕಾಯಿಲೆ. ಹ್ಮ್ ನೋಡಲು ಹ್ಮ್ ನೋಡಲು ಮತ್ತೇನಿತ್ತು? ಈಗ ಮತ್ತೆ ಮಹಾನದಿ ಕೋಲ್ಫೀಲ್ಡ್ಸ್ನಲ್ಲಿ ಕುರೂಪ ಯಾತ್ರೆ. ಇಂತಹ ಕುರೂಪಗಳ ಮಧ್ಯೆ ಬದುಕುವವನ ಮೇಲೆ ಪ್ರೀತಿ ಹುಟ್ಟಲು ಸಾಧ್ಯವಾ? ಎಂದಿಗಾದರೂ ತಾನು ಪಣ ಗೆಲ್ಲಲು ಸಾಧ್ಯವಾ? ಶಿಶಿರ ಯೋಚಿಸುತ್ತಿದ್ದ. ಆದರೆ ಶ್ರಾವಣಿ ಬೇರೇನನ್ನೋ ಯೋಚನೆ ಮಾಡುತ್ತಿದ್ದಳು. ಅವನು ಜೀಪು ಓಡಿಸುವ ವಿಧಾನದಲ್ಲೇ ಒಂದು ಕಾನ್ಫಿಡೆನ್ಸ್ ಇತ್ತು. ತೊಟ್ಟ ಜೀನ್ಸಿನ ಬಿಗಿಯಲ್ಲಿ ಬದುಕು ಅವಡುಗಚ್ಚಿದೆ ಎಂಬ ಅನಿಸಿಕೆ. ಶಿಶಿರ ಈ ನೆಲದವನಲ್ಲ, ಈ ಮಣ್ಣಿನಿಂದ ಮಾಡಿದ ಮೂರ್ತಿಯಲ್ಲ. ಇದೇ ಕಲ್ಲಿದ್ದಲ ಗಣಿಯ ಆಳದಿಂದ ಬದುಕನ್ನು ಎತ್ತಿಕೊಂಡು ಬಂದು ಅಗ್ಗಿಷ್ಟಿಕೆಯ ಮುಂದಿನ ಕಾರ್ಪೆಟ್ಟಿನ ಮೇಲೆ ಹರವಿಕೊಂಡಿದ್ದಾನೆ. ದೊಡ್ಡ ಧೀಶಕ್ತಿಯ ಹುಡುಗ. ಹಿಂತಿರುಗುವುದರ ಒಳಗಾಗಿ ಇವನಿಗೆ ಸೋಲದೆ ಇರುತ್ತೇನಾ? ಸೋತರೆ ತಪ್ಪಾಗುತ್ತದಾ? ಸೋಲದಿದ್ದರೇನೆ ತಪ್ಪಾಗುತ್ತದೆ. ಶಿಶಿರನ ಪ್ರೀತಿಗೆ ತನ್ನ ಯೌವನಕ್ಕೆ ಮಾಡಿದ ಅಪಚಾರವಾಗುತ್ತದೆ. ಆದರೆ ಖಚಿತವಾಗಿ ತಾನು ಸೋಲಬೇಕಾದ, ಅದನ್ನು ಅವನ ಎದುರಿಗೆ ಒಪ್ಪಿಕೊಳ್ಳಬೇಕಾದ ಕ್ಷಣ ಯಾವುದು? ತನ್ನನ್ನು ತಾನು ಕೇಳಿಕೊಳ್ಳುತ್ತಿದ್ದಳು ಶ್ರಾವಣಿ. ಜೀಪು ಗಕ್ಕನೆ ನಿಂತಿತು. ತುಯ್ದ ಶ್ರಾವಣಿ ಮತ್ತೆ ಸೀಟಿಗೆ ಒರಗಿದಳು. ಹೊರಗೆ ದೊಡ್ಡ ಬಯಲು, ಬಯಲು ತುಂಬ ಬಿಸಿಲು. ಅದು ಮಹಾನದಿ ಕೋಲ್ಫೀಲ್ಡ್ಸ್ನ ಆರಂಭ. ಮೊದಲು ನದಿ ದಾಟಬೇಕು. ಮಹಾನದಿ ಅಂತ ಆ ನದಿಯನ್ನೇಕೆ ಕರೆಯುತ್ತಾರೆ ಅಂತ ಗೊತ್ತಾಗೋದೇ ಅದರ ಸೇತುವೆ ದಾಟುವಾಗ. ಅಷ್ಟು ಅಗಲಕ್ಕೆ ಮೈಚೆಲ್ಲಿಕೊಂಡ ನದಿ ಮತ್ತೊಂದಿಲ್ಲ ಅನಿಸಿಬಿಡುತ್ತದೆ. ರಾತ್ರಿಗಳಲ್ಲಿ ದೀಪ ಹೊತ್ತ ಹಾಯಿ ದೋಣಿಗಳಲ್ಲಿ ಕುಳಿತು ನದಿ ದಾಟುತ್ತಿದ್ದರೆ ಮಹಾನದಿಯ ಸೆಳವು ಎಂಥದು ಎಂಬುದು ಅರ್ಥವಾಗುತ್ತದೆ. ಸಮುದ್ರಕ್ಕೆ ಹತ್ತಿರಾದಂತೆಲ್ಲ ನದಿಗೆ ಹುಚ್ಚು ಸೆಳವು. ನಿನ್ನ ಸಮ್ಮುಖದಲ್ಲಿ ನಾನು ಮಹಾನದಿಯಾಗುತ್ತೇನೆ ಶ್ರಾವಣಿ.
ಅಂತ ಹೇಳಿಬಿಡಬೇಕು ಅಂದುಕೊಂಡ. ಬೆರಳು ಚಾಚಿದರೆ ತಾಕುವಷ್ಟು ಸಮೀಪದಲ್ಲಿ ಕುಳಿತಿದ್ದಾಳೆ. ಆದರೆ ತನ್ನಲ್ಲಿ ಮಾತು ಹೊರಡುತ್ತಿಲ್ಲ. ಅವಳ ದಿಕ್ಕಿನಿಂದ ಬೀಸಿ ಬರುವ ಗಾಳಿಯಲ್ಲಿ ಅವಳ ಘಮವಿದೆ. ಶ್ರಾವಣಿಯ ಕಣ್ಣ ಬೆಳಕಿನಲ್ಲಿ ತನ್ನ ಇಡೀ ವ್ಯಕ್ತಿತ್ವ ತೊಯ್ಯುತ್ತಿದೆ. ಹಾಗೆ ನೋಡಿದ್ರೆ ಶ್ರಾವಣಿ ಆಪ್ತಳಲ್ಲ, ಆತ್ಮೀಯಳೂ ಅಲ್ಲ, ಅವಳು ತನ್ನ ಕ್ಲಾಸ್ಮೇಟ್. ತಾನು ಇನ್ನು ಮೂರು ವರ್ಷಗಳ ಒಳಗಾಗಿ ಗೆಲ್ಲಬೇಕಾದ ಅತಿದೊಡ್ಡ ಬೆಟ್. ಹೆಚ್ಚೆಂದರೆ ಈ ತನಕ ಇಪ್ಪತ್ತೈದು ಸಲ ಭೇಟಿಯಾಗಿರಬಹುದು. ಕ್ಲಾಸಿನಲ್ಲಿ ತೋಳ ಚಾಚಿನ ದೂರದಲ್ಲಿ ಕೂತಿರುತ್ತಿದ್ದಳು. ಬರೆದ ಪತ್ರಗಳಲ್ಲಿ ಕೊಂಚ ಆತ್ಮೀಯತೆ, ಕೊಂಚ ಆಕರ್ಷಣೆ. ಅದು ಬಿಟ್ರೆ ತಾನು ಹೃತ್ಪೂರ್ವಕವಾಗಿ ದ್ವೇಷಿಸುವಂತಹ ಕರುಣೆ. ಮತ್ತೇನನ್ನು ವ್ಯಕ್ತಪಡಿಸಿದವಳಲ್ಲ ಶ್ರಾವಣಿ. ಅವಳ ಸೌಂದರ್ಯವೊಂದರಿಂದಲೇ ಈ ಪರಿ ಇಂಪ್ರೆಸ್ ಆಗಿ ಅವಳ ವ್ಯಕ್ತಿತ್ವದ ಬೆಳಕಿನಲ್ಲಿ ತೊಯ್ದು ಹೋಗುವಂಥವನೂ ತಾನಲ್ಲ. ಹಾಗಾದರೆ ಹಾಗಾದರೆ ಶ್ರಾವಣಿಯ ಕಡೆಗೆ ತನ್ನನ್ನು ಎಳೆಯುತ್ತಿರುವ ಸೆಳೆತ ಯಾವುದು? ಅವಳ ಬಿಗುವು ಇರಬೇಕು. Shravani the tough girl. ಬೆಂಗಳೂರಿನಿಂದ, ಅವಳ ಬಂಗಲೆಯಿಂದ, ಹಾರ್ಡಿ ಜೇಮ್ಸ್ ಕಾಲೇಜಿನಿಂದ, ಕ್ಲಾಸ್ ರೂಮಿನ ಪಕ್ಕದ ಬೆಂಚಿನಿಂದ ಹೀಗೆ ಹುಡುಗನೊಬ್ಬನನ್ನ ಹುಡುಕಿಕೊಂಡು ಸಾವಿರಾರು ಕಿಲೋಮೀಟರ್ಗಳ ದೂರಕ್ಕೆ ಬಂದ ಹುಡುಗಿ ಶ್ರಾವಣಿ ಅಲ್ಲದೆ ಮತ್ತೊಬ್ಬಳಾಗಿದ್ದಿದ್ದರೆ ಈ ಕ್ಷಣಕ್ಕೆ ಜೀಪ್ ನಿಲ್ಲಿಸಿ ತನ್ನ ಹೆಗಲಿಗೆ ಒರಗಿ ದೀನ ನೇತ್ರಳಾಗಿ ತನ್ನನ್ನೇ ನೋಡುತ್ತಾ I love you Shishir, ಬೆಂಗಳೂರಿಗೆ ವಾಪಸ್ ಬರೋದಿಲ್ವಾ ಅಂತ ಕೇಳ್ಬಿಡುತ್ತಾ ಇದ್ಲು. ಆದರೆ ಶ್ರಾವಣಿ ಕೇಳಲಿಲ್ಲ. ಜೀಪ್ ನಿಲ್ಲಿಸಿದಳು. ನೀವು ನಿಜಕ್ಕೂ ಇಂಟ್ರೆಸ್ಟಿಂಗ್ ಫೆಲೋ ಶಿಶಿರ್. ಬೆಂಗಳೂರು ಬಿಟ್ಟು ಸಂಬಲ್ಪುರದ ಈ ಬೆಂಗಾಡಿಗೆ ಯಾಕೆ ಬಂದ್ರಿ ಅಂತ ಈಗ ಗೊತ್ತಾಗ್ತಾ ಇದೆ. ಈ ಮಹಾನದಿ ಹರಿಯೋ ವೇಗ ನೋಡ್ತಾ ಇದ್ರೆ ಬೆಂಗಳೂರಿನ ಬದುಕು ಎಷ್ಟು ನಿಧಾನವಾಗಿ ಕ್ರಿಮಿ ಥರ ತೆವಳುತ್ತಾ ಇದೆ ಅಂತ ಅರಿವಾಗುತ್ತೆ. ಬೆಂಗಳೂರಿಗೆ ಸಮುದ್ರ ಸೇರೋ ತವಕ ಇಲ್ಲ. ಯಾವ ಮಲ್ಲೇಶ್ವರದಿಂದ ಹೊರಟರು ಬದುಕು ಅದೇ ಕನಕಪುರದ ರಸ್ತೆಗೆ ತಂದು ನಿಲ್ಲಿಸಿ ಇಲ್ಲಿಗೆ ಬೆಂಗಳೂರು ಮುಗೀತು ಅಂತ ಘೋಷಿಸಿಬಿಡುತ್ತೆ. ಆದರೆ ಆದರೆ ಈ ಮಹಾನದಿ ಇದು ಯಾವತ್ತಿಗಾದರೂ ಎಲ್ಲಿಗಾದರೂ ತಲುಪಿ ಮುಗಿದು ಹೋಗಕ್ಕೆ ಸಾಧ್ಯವಾ ಶಿಶಿರ್? ಸಮುದ್ರ ಸೇರಿದ ಮೇಲೂ ಇದು ಹರಿತಾನೇ ಇರುತ್ತೆ. Great river. ಜೀಪಿನ ಕಿಟಕಿಯ ಆಚೆಗೆ ಕಣ್ಣು ಚೆಲ್ಲಿದ ಶ್ರಾವಣಿ ನದಿಯನ್ನೇ ದಿಟ್ಟಿಸುತ್ತಾ ಮಾತಾಡುತ್ತಿದ್ದಳು. ಶಿಶಿರ್ ಗೊಂದಲಕ್ಕೆ ಬಿದ್ದಿದ್ದ. ಮಹಾನದಿ ನೀನಾ ನಾನಾ? ಕಲ್ಲಿದ್ದಲ ಗಣಿ ತಲುಪೋ ಹೊತ್ತಿಗೆ ದೊಡ್ಡ ಮಧ್ಯಾಹ್ನ. ಹಳದಿ ಹಳದಿ ಹೆಲ್ಮೆಟ್ಗಳ ಹಿಂಡೆ ಶಿಶಿರ್ನ ಕಡೆಗೆ ಓಡಿ ಬಂತು. ಹೆಚ್ಚಿನ ಕಾರ್ಮಿಕರು ಬಂಗಾಲದವರು, ಅಸ್ಸಾಮಿಗಳು. ಸಿಸಿರ್ ಬಾಬು ಅನ್ನುತ್ತಾ ಅವನನ್ನ ಮುತ್ತಿಕೊಂಡರು. ಅವರ ಪ್ರೀತಿ, ಅಕ್ಕರೆ, ಶಿಶಿರನ ಕಡೆಗಿನ ಬೆರಗು, ಈ ಹುಡುಗ ಇದೆಷ್ಟು ಬೇಗ ಇಲ್ಲಿಯವನಾಗಿ ಹೋಗಿದ್ದನಲ್ಲ ಅನಿಸಿತು ಶ್ರಾವಣಿಗೆ. ಜೊತೆಗೆ ತಾನಿರದೆ ಹೋಗಿದ್ದಿದ್ದರೆ ಅವನು ಮತ್ತಷ್ಟು ನಿಸ್ಸಂಕೋಚವಾಗಿ ತನ್ನ ಕಾರ್ಮಿಕ ಮಿತ್ರರೊಂದಿಗೆ ಬೆರೆಯುತ್ತಿದ್ದನೇನೋ ಅಂದುಕೊಂಡಳು. ಶಿಶಿರ್ ಮೊದಲು ತಾನು ವಾಸವಿದ್ದ ಕೂಲಿ ಗೂಡಿಗೆ ಶ್ರಾವಣಿಯನ್ನ ಕರೆದೊಯ್ದು ತೋರಿಸಿದ. ಪಕ್ಕದ ಮನೆಯ ಕೂಲಿಯವನ ತಾಯಿಗೆ ಏನೋ ಕುತೂಹಲ. ಶ್ರಾವಣಿಯ ಹತ್ತಿರಕ್ಕೆ ಬಂದು ನಿಂತು ಅವಳ ಸೌಂದರ್ಯವನ್ನೆಲ್ಲ ಕಣ್ಣಲ್ಲೇ ಅಳತೆ ಮಾಡಿ ಮೆಚ್ಚುಗೆ ಸೂಸಿ ಇದ್ದಕ್ಕಿದ್ದಂತೆ, ತುಮ್ಹಾರಿ ಬೀವಿ ಕ್ಯಾ ಅಂತ ಕೇಳಿಬಿಟ್ಟಳು. ಶಿಶಿರ ಉತ್ತರಿಸಲಿಲ್ಲ. ಶ್ರಾವಣಿ ಸಂಕೋಚಕ್ಕೆ ಬಿದ್ದು ಮುದುಡಲಿಲ್ಲ. ಕಲ್ಲಿದ್ದಲ ಗಣಿಯ ಕಾರ್ಮಿಕನೊಬ್ಬನ ಅಮಾಯಕ ತಾಯಿಗೆ ತೋಚಬಹುದಾದ ಸಹಜ ಪ್ರಶ್ನೆ ಅದು. ಜೀಪಿನಲ್ಲಿ ಸಾಹೇಬನಂತೆ ಬಂದಿಳಿದ ಶಿಶಿರ್ನನ್ನ ಕಂಡು, ಜೊತೆಗಿದ್ದ ಹುಡುಗಿಯನ್ನ ಕಂಡು ನಿನ್ನ ಹೆಂಡತಿಯಾ ಅಂತ ಕೇಳಿದುದರಲ್ಲಿ ತಪ್ಪಿಲ್ಲ. ನಾಚಿಕೊಂಡರೆ ಅದು ತನ್ನ ಬಲಹೀನತೆ. ವೃದ್ಧೆಯ ಮೇಲೆ ಸಿಡಿಮಿಡಿಗುಟ್ಟಿದರೆ ಅರ್ಥಹೀನ. ಆ ಮುದುಕಿ ಹಂಗಂತ ಕೇಳಿದಾಗ ನಿಮಗೇನನ್ನಿಸ್ತು? ಇದ್ದಿಲ ಗಣಿಯ ಆಳದ ಕತ್ತಲಿಗೆ ನಿಧ ನಿಧಾನವಾಗಿ ಇಳಿಯುತ್ತಾ ಶಿಶಿರನ ತೋಳನ್ನ ತನ್ನ ಪುಟ್ಟ ಕೈಯಲ್ಲಿ ಆಸರೆಗೆ ಎಂಬಂತೆ ಹಿಡಿದುಕೊಂಡಿದ್ದ ಶ್ರಾವಣಿ ಥಟ್ಟನೆ ನಿಂತು ಕೇಳಿಬಿಟ್ಟಳು. ಶಿಶಿರ್ ತಡಬಡಿಸಲಿಲ್ಲ. ಇದ್ದಿಲ ಗಣಿಲಿ ಕೆಲಸ ಮಾಡೋರ ಪ್ರಪಂಚ ತುಂಬಾ ಚಿಕ್ಕದಿರುತ್ತೆ. ಒಂದು ವಯಸ್ಸಿನ ಹುಡುಗ ಹುಡುಗಿ ಒಟ್ಟಿಗೆ ಕಾಣಿಸಿದ್ರೆ ಗಂಡ ಹೆಂಡತಿ ಇರಬೇಕು ಅಂದುಕೊಳ್ತಾರೆ. ಬೇರೆ ಥರದ ಸಂಬಂಧವೂ ಇರಬಹುದು ಅನ್ನೋದು ಅವರಿಗೆ ತೋಚೋದೇ ಇಲ್ಲ. ಬೇರೆ ತರಹದ ಸಂಬಂಧಗಳು ಅವರ ಪಾಲಿಗೆ ಇರೋದೂ ಇಲ್ಲ. ಪ್ರೀತಿಸಿಕೊಳ್ತಾರೆ, ಗಂಡ ಹೆಂಡತಿ ಆಗ್ತಾರೆ, ಕಡೆ ಪಕ್ಷ ಗಂಡು ಹೆಣ್ಣು ಆಗ್ತಾರೆ. ನನ್ನ ಹಾಗೆ ನಿಮ್ಮ ಹಾಗೆ ಅವರು ಸಂಬಂಧಗಳಿಗೆ ಹೆಸರು ಹುಡುಕೋದಿಲ್ಲ. ಕಲ್ಲಿದ್ದಲು ಹೆಕ್ಕಿ ತರೋಕೆ ಗಣಿಯ ಆಳಕ್ಕೆ ಇಳಿಯೋ ಗಂಡಸು ತಲೆಗೆ ಸಾವಿನ ಪಾಗ ಕಟ್ಟಿಕೊಂಡೇ ಇಳಿತಾನೆ. ಅಲ್ಲಿ ದಡದ ಮೇಲೆ ಕೂತ ಹೆಂಗಸು ಅವನಿಗಾಗಿ ಕಾಯುತ್ತಾ ಬದುಕಿನ ಬುತ್ತಿ ಬಿಚ್ಚಿಕೊಂಡೇ ಕೂತಿರ್ತಾಳೆ. ಅವರಿಗೆ ನಮ್ಮ ಹಾಗೆ ಸಂಬಂಧಗಳಿಗೆಲ್ಲ ಹೆಸರು ಹುಡುಕೋ ವ್ಯವಧಾನ ಇರೋದಿಲ್ಲ. ಇದ್ದಿಲ ಗಣಿಯ ಇಳಿಜಾರು ಇಳಿಯುತ್ತಲೇ ಮಾತನಾಡಿದ ಶಿಶಿರ್ ತನ್ನ ತೋಳಿನ ಮೇಲೆ ಶ್ರಾವಣಿಯ ಬೆರಳ ಹಿಡಿತ ಬಲವಾಗುತ್ತಿರುವುದು ಅವನ ಗಮನಕ್ಕೆ ಬರುತ್ತಿತ್ತು. ಹಾಗಾದರೆ ವ್ಯವಧಾನ ಇರೋ ನಾವು ನಮ್ಮ ಸಂಬಂಧಕ್ಕೊಂದು ಹೆಸರು ಹುಡುಕೊಂಡಿದ್ದೀವಿ ಅನ್ಸುತ್ತಾ ಶಿಶಿರ್? ಕೇಳಿದಳು ಶ್ರಾವಣಿ. ನಿಮ್ಮ ವಿಷಯ ಗೊತ್ತಿಲ್ಲ, ನಾನಂತೂ ಇದಕ್ಕೊಂದು ಹೆಸರಿಟ್ಟಿದ್ದೀನಿ ಅಂದವನೇ ಗಣಿಯ ಗೋಡೆಗೆ ಆನಿಕೊಂಡು ಕ್ಷಣಕ್ಕೆ ನಿಂತ. ಏನದು? ಕೇಳಿದವಳ ದನಿಯಲ್ಲಿ ಅಸ್ಥಿರತೆ ಇತ್ತು. ಮಹಾನದಿ. ಇದ್ದಿಲ ಗಣಿಯಲ್ಲಿ ಕಾಲ ಸ್ತಂಭಿಸಿದಂತಾಗಿತ್ತು. ಶ್ರಾವಣಿ ತೋಳ ಮೇಲಿನ ಹಿಡಿತ ಸಡಿಲಿಸಿದಳು. ಏನು ಮಾತಾಡಬೇಕೋ ತೋಚುತ್ತಿಲ್ಲ. ಶಿಶಿರ ತನ್ನನ್ನು ದಿಟ್ಟಿಸುತ್ತಿಲ್ಲ. ಸಂಕೋಚಕ್ಕೀಡು ಮಾಡುವ ಛಾಯೆಯೂ ದನಿಯಲ್ಲಿಲ್ಲ. ಅವನ ಕಣ್ಣು ಎಂದಿನಂತೆ ಮೃದು ಮೃದು. ಒಂದು ಸತ್ಯವನ್ನ ಇದಿಷ್ಟೇ ಎಂಬಂತೆ ಹೇಳಿ ಮುಗಿಸಿದ ದಾರ್ಶನಿಕ ಸುಮ್ಮನೆ ನಿಂತಿದ್ದ. ಅವನ ಮಾತು ಬೇರೇನನ್ನೂ ಧ್ವನಿಸುತ್ತಿಲ್ಲ. ಅವನ ಪತ್ರಗಳಿಗೆ ಕೊಟ್ಟಂತೆ ಇದನ್ನ ಪ್ರೇಮ ಪತ್ರ ಅಂದ್ಕೋಬೇಡಿ ಎಂಬಂತಹ ಉತ್ತರ ಕೊಡಲು ಈಗ ತನ್ನಿಂದ ಸಾಧ್ಯವಾಗುತ್ತಿಲ್ಲ. ಜಗತ್ತಿನ ಯಾವ ಗಂಡಸು ಮತ್ತೊಬ್ಬ ಹೆಂಗಸಿನ ಕಡೆಗಿನ ತನ್ನ ಭಾವಗಳಿಗೆ ಮಹಾನದಿ ಅನ್ನೋ ಹೆಸರನ್ನ ಇಟ್ಟಿರಲಾರ. ನದಿಗೆ ಕೇವಲ ಪ್ರವಾಹವಿರೋದಿಲ್ಲ, ಅದರದು ಬರೀ ಸೆಳೆತವಲ್ಲ. ನದಿಗೆ ಒಂದು ಹರಹು, ಒಂದು ವಿಸ್ತಾರವಿರುತ್ತದೆ. ನದಿ ಬದಲಾಗುತ್ತದೆ, ನದಿ ಬಯಲಾಗುತ್ತದೆ, ನದಿ ಗುಪ್ತಗಾಮಿನಿ. ನದಿ ಧುಮ್ಮಿಕ್ಕಿದರೆ ಜಲಪಾತ, ನದಿ ಸುಮ್ಮನಿದ್ದರೆ ಮಹಾ ಗಂಭೀರ, ನದಿ ಭೋರ್ಗರೆದರೆ ರುದ್ರ ರುದ್ರ. ನದಿ ಒಣಗ್ಬಿಟ್ರೆ? ಪಕ್ಕನೆ ತಲೆ ಎತ್ತಿ ಕೇಳಿಬಿಟ್ಟಳು. ಮಹಾನದಿ ಒಣಗೋದಿಲ್ಲ. ಶಿಶಿರ ಗಣಿಯ ಇಳುಕಲು ಇಳಿಯತೊಡಗಿದ. ಮೊಟ್ಟ ಮೊದಲ ಬಾರಿಗೆ ಶ್ರಾವಣಿಗೆ ತನ್ನ ವ್ಯಕ್ತಿತ್ವದ ಬಿಗುವು ನಿಸ್ಸಹಾಯಕವಾಗುತ್ತಿದೆ ಅನಿಸಿತು. ಅವಳು ಮತ್ತೆ ಆಸರೆಗೆ ಎಂಬಂತೆ ಶಿಶಿರನ ತೋಳು ಹಿಡಿದುಕೊಂಡಳು. ಯಾಕೋ ತನ್ನಲ್ಲಿ ಮಾತೇ ಹುಟ್ಟುತ್ತಿಲ್ಲ. ತಾನಿಲ್ಲಿಗೆ ಬರಬಾರದಿತ್ತಾ ಕೇಳಿಕೊಂಡಳು. ಇದ್ದಿಲ ಗಣಿಯ ಮೌನ ಅಸಹನೀಯವಾಗತೊಡಗಿತು. ಶಿಶಿರ್ ಮತ್ತೆ ಸಂಬಂಧದ ಬಗ್ಗೆ ಮಾತನಾಡ್ತಾನ? ಗಣಿಯ ಯಾವುದೋ ತಿರುವಿನಲ್ಲಿ ಪಕ್ಕನೆ ನಿಲ್ಲಿಸಿ I love you Shravani ಅಂದ್ಬಿಡ್ತಾನ? ಅಂದ್ಬಿಡಲಿ ಅಂತ ಮನಸ್ಸು ಬಯಸುತ್ತಿರುವುದು ಹೌದು. ಆದರೆ ಅವನು ಹಾಗೆ ಅಂದದ್ದೇ ಆದರೆ ತನಗೆ ತುಂಬ ಹಿಂಸೆ ಆಗತ್ತೆ. ಹಿಂಸೆಗಿಂತ ಬೇಸರ. ಬೇಸರವೂ ಅಲ್ಲ, ಅದು ಅಸಹ್ಯ. ಉಹು, ಅದು ಅಸಹ್ಯವೂ ಅಲ್ಲ, ಕೇವಲ ಅಸಡ್ಡೆ. ತನ್ನಂತಹ ವ್ಯಕ್ತಿತ್ವವುಳ್ಳ ಯಾವುದೇ ಹುಡುಗಿ ಎದುರಿಗೆ ನಿಂತ ಹುಡುಗ I love you ಅಂತ ಹೇಳಿಕೊಂಡ್ರೆ ಅದು ಅವನ ಇಡೀ ವ್ಯಕ್ತಿತ್ವದ ಶರಣಾಗತಿ ಅಂತ ಮಾತ್ರ ಭಾವಿಸುತ್ತಾಳೆ. ಆ ಮಾತು ಹೇಳಿದ ಮರುಕ್ಷಣ ಅವನದ್ದೊಂದು ಸರೆಂಡರ್ಡ್ ಪರ್ಸನಾಲಿಟಿ. ಅವನು ಬಲಹೀನ, ಅವನದು ಗೋಗರತ. ಅದು ಪ್ರೀತಿಸಬಹುದಾದ ವ್ಯಕ್ತಿತ್ವವೇ ಅಲ್ಲ. ಅವನಿಗಿಂತ ಬಲಹೀನವಾದ ಹುಡುಗಿಯರು ಮಾತ್ರ ಹಾಗೆ ಶರಣಾಗತರಾಗಿ ಮೊಳಕಾಲೂರಿ ಗೋಗರೆದ ಹುಡುಗರನ್ನ ಪ್ರೀತಿಸಬಹುದೇನೋ? ತನ್ನಂಥವರಿಂದ ಅದು ಸಾಧ್ಯವಿಲ್ಲ. ಭಗವಂತ, ಶಿಶಿರ ಆ ಕೆಲಸ ಮಾಡದಿರಲಿ ಅಂದ್ಕೊಂಡು ಶ್ರಾವಣಿ. ಆದರೆ ಶಿಶಿರ್ ಅವಳನ್ನ ಇದ್ದಿಲ ಗಣಿಯ ತಿರುವೊಂದರಲ್ಲಿ ಪಕ್ಕನೆ ನಿಲ್ಲಿಸಿಯೇ ಬಿಟ್ಟ. ಫಾರ್ ಅ ಮಿನಿಟ್ ಆ ಮೂಲೆಲಿರೋ ಬಂಡೆ ಮೇಲೆ ಕೂತ್ಕೊಂಡು ಗಣಿ ಗೋಡೆಗೆ ಆನಿಕೊಳ್ಳಿ. ಎಕ್ಸಾಕ್ಟ್ಲಿ. ನಿಮ್ಮದೊಂದು ಫೋಟೋ ತೆಗಿತೀನಿ. ಬಟ್ಟೆ ಕೊಳೆಯಾಯ್ತು ಅಂತ ರೇಗಬೇಡಿ. ಇದು ದಿನಗಟ್ಟಲೆ ನಾನು ಕೂತ್ಕೊಂಡು ನೋಬಡಿ ಸನ್ ಕಾದಂಬರಿ ಓದಿ ಮುಗಿಸಿದ ಜಾಗ. ಈ ಜಾಗದೊಂದಿಗೆ ನಿಮ್ಮ ನೆನಪುಗಳಿದ್ದಾವೆ. ನಿಮ್ಮ ಕುರಿತಾದ ನನ್ನ ಜ್ಞಾಪಕಗಳಲ್ಲಿ ಈ ಜಾಗ ಸದಾ ಇರುತ್ತೆ. ನನ್ನ ಹುಚ್ಚಾಟಕ್ಕೆ ಬೇಸರ ಮಾಡ್ಕೋಬೇಡಿ. ನಿಮ್ಮ ಪತ್ರ ನನ್ನನ್ನು ಹರ್ಟ್ ಮಾಡಿದಾಗ್ಲೆಲ್ಲ ಈ ಜಾಗಕ್ಕೆ ಬಂದು ಕೂತಿದ್ದೀನಿ. ಸಾರಿ ಶಿಶಿರ್. ಅವಳು ಉದ್ಗರಿಸುತ್ತಿರುವಾಗಲೇ ಶಿಶಿರ್ ಮೂರ್ನಾಲ್ಕು ಬಾರಿ ಕ್ಯಾಮರಾ ಕ್ಲಿಕ್ ಮಾಡ್ದ. ಆನಂತರ ಅವಳ ತೋಳು ಹಿಡಿದು ನಿಧಾನವಾಗಿ ಎಬ್ಬಿಸಿ ನಿಲ್ಲಿಸಿ ಅವಳ ಬೆನ್ನಿಗೆ ಮೆತ್ತಿಕೊಂಡ ಕಪ್ಪಗಿನ ಧೂಳು ಕೊಡುವುದ. ಈ ಬಾರಿ ಅವನೇ ಶ್ರಾವಣಿಯ ಮುಂಗೈ ಹಿಡಿದುಕೊಂಡು ಗಣಿಯ ಕೊರಕಲು ಇಳಿಸತೊಡಗಿದ. ಅವನ ಸ್ಪರ್ಶದಲ್ಲಿ ಕಾಂಕ್ಷೆ ಇದೆಯಾ? ನಡೆಯುತ್ತಲೇ ಯೋಚನೆ ಮಾಡಿದಳು ಶ್ರಾವಣಿ. ಶಿಶಿರನ ಕಣ್ಣುಗಳಲ್ಲಿ ಅದೇ ಮೃದುತ್ವ. ಅವನೀಗ ಗಣಿಯ ಕತ್ತಲಿಗೆ ಟಾರ್ಚಿನ ಬೆಳಕು ಚಿಮುಕಿಸ್ತಾ ಇದ್ದ.
ಹಿಂತಿರುಗುವಾಗ ಮಾತ್ರ ಶ್ರಾವಣಿಯನ್ನ ಅವನು ಟ್ರಾಲಿಯಲ್ಲೇ ಮೇಲಕ್ಕೆ ಕರೆತಂದಿದ್ದ. ಹಾಲು ಬಿಳುಪಿನ ಮೈಬಣ್ಣದ ಹುಡುಗಿ ಕಂದಿದಂತಾಗಿದ್ದಳು. ಕೈನೆಟಿಕ್ ಓಡಿಸಿದವಳಿಗೆ ನಡೆದು ಅಭ್ಯಾಸವಿಲ್ಲ. ಪಾದ ಭಗಭಗನೆ ಉರಿಯುತ್ತಿದ್ದವು. ಗಣಿಯ ಆಡಳಿತ ವರ್ಗದವರೇ ನಡೆಸುವ ಕ್ಯಾಂಟೀನಿನಲ್ಲಿ ತಿಂಡಿ ತಿಂದು ಹಬೆ ಹಬೆ ಚಹಾ ಕುಡಿದಿದ್ದು ಹಿತವೆನಿಸಿತಾದರೂ ಪಾದಗಳಲ್ಲಿನ ಧಗಧಗ ಕಡಿಮೆಯಾದದ್ದು ಮಹಾನದಿಯೊಳಕ್ಕೆ ಎರಡೂ ಕಾಲು ಅದ್ದಿ ಕುಳಿತಾಗಲೇ. ದೇವತೆಗಳು ಮಾತ್ರ ಇಂತಹ ಸುಖ ಅನುಭವಿಸೋಕೆ ಸಾಧ್ಯ. ತನಗೇ ಅರಿವಿಲ್ಲದೆ ಹಾಗಂತ ಉದ್ಗರಿಸಿಬಿಟ್ಟಳು ಶ್ರಾವಣಿ. ಬ್ರಿಡ್ಜು ಕೆಳಗಿನ ಸಂಜೆಗತ್ತಲಲ್ಲಿ ಶಿಶಿರನ ಕಣ್ಣು ಗಾಬರಿಯಿಂದ ಕಂಗಾಲಾಗಿ ಹೋದದ್ದನ್ನ ಅವಳು ಗಮನಿಸಿದ್ದೇ ಆಗಿದ್ದರೆ ಅವರಿಬ್ಬರ ಕತೆಗೆ ಬೇರೆಯದೇ ತಿರುವು ಸಿಕ್ಕಿಬಿಡ್ತಾ ಇತ್ತು. ಶ್ರಾವಣಿ ಗಮನಿಸಲಿಲ್ಲ. ಶಿಶಿರ್ ತಕ್ಷಣ ಚೇತರಿಸಿಕೊಂಡ. ಈ ದೇವತೆಗಳು ಮಾತ್ರ ಎನ್ನುವ ವಾಕ್ಯದ ಹಿಂದೆ ಇರುವ ಮರ್ಮವಾದರೂ ಏನು?